ಇವತ್ತು ಮಾರ್ಕೆಟ್ ಇರ್ಬೋದೇನೋ, ಚಿಕನ್ ಅಂಗಡಿ ಇವೆಲ್ಲ. ಬಟ್ ನಾವು ಹೋಗೋ ಪ್ಲೇಸಿಗೆ ಅಲ್ಲಿ ಏನು ಸಿಗಲ್ಲ. ಇಲ್ಲಿ ಬಾಳೆಹಣ್ಣು, ಸೇಪಣ್ಣು ಅವು ತೊಗೊಂಡು ಹೋಗ್ಬೇಕಲ್ಲತ್ತೇವು. ಲಾಸ್ಟಿಗೆ ಊಟನ ತೊಗೊಂಡನ ಹೋಗ್ಬೋದು ಬಹುಶಃ ಅಲ್ಲಿ ಎಲ್ಲ. ಇವತ್ತು ಮಾರ್ಕೆಟ್ ಇರ್ಬೋದು, ಎಲ್ಲ ನೋಡ್ಬೋದು. ಎಲ್ಲ ಸೈಡು ಫುಲ್ ಪಬ್ಲಿಕ್ಕೇ ಪಬ್ಲಿಕ್ಕು ಇದೇ. ಮುಂದೆ ಮುಂದೆ ಆದ್ರೆ ಏನು ಸಿಗಲ್ಲ. ಮುಂದೆ ಇಲ್ಲೇ ತೊಗೋಬೇಕೆಲ್ಲ. ಏನೇನು ತೊಗೋಬೇಕು, ಏನೇನು ಅವ ಬಜ್ಜಿ ಗಿಜ್ಜಿ ತಗೋರು ಎಲ್ಲ ಇಲ್ಲಿ ಹೀಗೆ ತಗೋಲಿ. ಎಲ್ಲ ಯಾರ್ಯಾರು ಏನೇನು ತಗೋತಾರ ತಗೋಲಿ. ಏನು ತೊಲತ್ತೀರಿ? ಖಾರ ತೊಲತ್ತೀರಿ? ಏನು ತೊಲತ್ತೀರಿ?
ಬಲ್ವಾಟಿ ಬಲ್ವಾಟಿ ಅಲ್ಲೇನು ಸಿಗಲ್ಲತ್ತ ಇದು ಹೇಳತ್ತಾರ ಅವ್ರು. ಏನಾರ ತಿನ್ನಕ್ ಚಲೋ ಮ್ಯಾಗ ಅವ್ರು ಬ್ಯಾಡಲ್ಲತ್ತ ಖಾರ ಗಿರ ಯಾರು ತಿಂತಾರಂತಲ್ಲ.
ಹಾ, ಗೊತ್ತ ನನಗ, ಹೇಳಿನ ಅದೇ ಅದೇ. ಏ ನಾವ್ ತಿನ್ನಮ್ಮ, ಅವ್ರದ್ದು ಸ್ವಲ್ಪ ಇವು ತಗೋರಿ. ಅವ್ರ ಸ್ವಲ್ಪ ಅದ, ನಂಬದ ಸ್ವಲ್ಪ ಅದಪ್ಪ, ಅವ್ರ ಬಿಡು, ನಂಬದ ನಾವು ತಗೋತೇವ್ ನಾವು. ಏನು ಸಿಗ್ಲಿಲ್ಲ ಅಂತ ನಾವೇನ್ ಮಾಡಮ್ರಿ? ಅವ್ರ ಆಮ್ಯಾಗ ಅವ್ನ್ ಚೀಟಿ ಏಟ್ ಮಾಡ್ತಾರ, ಕೈ ಹಾಕಮೇ ನಾವು.
ಏ ಬೇಡ, ಖಾರನೇ ತಗೊಂಬ. ಖಾರ ತಗೊಂಡ್ ಹಳದ್ ತಗೊಂಡ್ ಮಿಕ್ಸ್ ಮಾಡಿ ತಿನ್ಸಕ್ ಅದೇ ಅದೇ ಕರೆಕ್ಟ್ ಕರೆಕ್ಟ್.
ಹಾ, ಅದ ಖಾರ ಮಿಕ್ಸ್ ಹೇಳ, ಖಾರ ಹಳ್ಳ ತಗೊಮು, ಮಿಕ್ಸ್ ಮಾಡಿ ತಿಂದ್ ಬಿಡಮ್ರಿ. ಅಲ್ಲಿ ಮೂರ್ ಮೂರುವರೆ ಲಕ್ಷ ಗಾಡಿ ಅದ ನೋಡಿ.
ಹಾಲ್ ಮಿಕ್ಸ್ ತಗೊಂಬ.
ಹಾಲ್ ಮಿಕ್ಸ್ ಹೇಳು ಅಲ್ಲಿ ಹೇಳ ನೋಡ್ಗ ಬ್ರದರ್. ಏನೇನ್ ತೋತ್ರಿ, ಏನೇನಿಲ್ಲ ಎಲ್ಲ ತಗೋರಿ. ಹಂಗೆ ತಿನ್ಕೋತಾನೆ ಮಾತಾಡಮ್, ತಿನ್ಕೋತಾನೆ ಇರಮ್, ತಿನ್ಕೋತಾನೆ ಅಪ್ಲೋಡ್ ಮಾಡಮ್. ಎಲ್ಲ ಅರ್ಧಕ್ಕೆ ಅರ್ಧ ಕೆ ಜಿ ತಗೋರಿ. ಚಾರ್ ಲೀಟ್ರ್ ನೀರ್ ತಗೋರಿ. ಪ್ಯಾಜ್ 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 ಟಾಟೋ.
ಬೋಲ್ದಿಲ್ಲ.
ಏ ಯಾವ ಕೇಳು ದೋಸ್ತ. ಏ ಕೇಳಪ್ಪ, ಇಲ್ಲಿ ಇಲ್ಲ ಇಲ್ಲ ದುಕಾನ್ದಾಗ ಕೇಳಮ್ಮ.
ಫೋನ್ ಪೇ ಇದ್ರಾಗೆ ಮಾಡ್ಬೇಕಂತ ಕಟ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ. ಬಡದೆ ಉಸ್ಕೆ ತೋಡ ತೋಡ ಪೇಪರ್ ತೋಡ.
ಅಲ್ಲಿ ಮುಂದೇನು ಸಿಗಲ್ಲ.
ತಗೋ ತಗೋ, ನಿನಗೆ ಏನೇನು ಏನ್ ಬೇಕು ನೀನ್ ತಗೋ ನೀ.
ತಗೋತೀವಿ, ಯಾಕಂದ್ರೆ ಯಾರ್ದವ್ರ ಅದ.
ಅಲ್ಲಿಗೆ ತಗೊಳತ್ತೀನಿ. ಡನ್ ಡನ್ ಅಲ್ಲತ್ತಿರ. ಯಾರ್ದವ್ರ ಅಂದೇವ್ರಿ ಅಲ್ಲಿ ಕೈ ಹಾಕಿನಿ ಹೇಳ್ತೀನ.
ಏ ಅಣ್ಣ, ಏ ಖಾರ ಆಟ ತೊಗೊಳತ್ತೀರ, ಆಟ ತೊಗೊಳತ್ತೀರ ಪ್ಯಾಕೆಟ್?
ಏನ ಹಳ್ಳ ತಗೋದೇವು,
ಅಲ್ಲಿ ತೊಂದಿ ನೋಡು.
ಇಲ್ಲ ನೋಡೋಣ ನೋಡಿ.
ಹಳ್ಳ ತಗೋಬೇಕು ದೋಸ್ತ, ಹಳ್ಳ ತಗೋಬೇಕು. ಬೇಡಂತ ಹಳ್ಳ ತಗೋಮ.
ಒಂದೊಂದು ಕಿಲೋ ತೊಗೊಂಡ್
ಹೌದ್ರಿ, ಎಲ್ಲ ಕಲ್ಸಿ ಎಲ್ಲ
ಒಂದು ನಾಲ್ಕು ಒಳಗಡೆ ತೋರಿ ಇದೆಲ್ಲ ಸಂಜೆಗ ಇಲ್ಲಿ ಮುಂದೆ.
ಎಲ್ಲೇ ನೋಡಂಬ್ರಿ. ನಡ್ ನಡ್ರಿ ನಡ್ರಿ. ಬಾಯಣ್ಣ ನೋಡ್ರಿ ಹಂಗೆ.
ಭಾಳ ಕಾಕ ಹಣ ಅದ ನೋಡೋದ.
ಹೌದಾ? ಹ್ಮ್ ಉಳ್ಳಾಗಡ್ಡಿ ನೋಡ್ರಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ನೋಡಮ್ ಬರ್ರಿ. ಉಳ್ಳಾಗಡ್ಡಿ ಎಲ್ಲಿ ಅವ?
ಖಾರ ತಗೊಂಡಿವಿ, ಖಾರ ಜೊತೆ ಉಳ್ಳಾಗಡ್ಡಿ ಬೇಕು, ಅದು ಟೇಸ್ಟ್ ಬರ್ತದೆ.
ಹೌದೌದು, ಟೇಸ್ಟ್ ಆಗ್ತದ, ಸ್ವಲ್ಪ ಟೇಸ್ಟಿಂಗ್ ಇರ್ತದ ಅದು.
ಉಳ್ಳಾಗಡ್ಡಿ ಬ್ಯಾನೆ ಬಂದ್ ನಿಂತು.
ಅಲ್ಲಿ ಅವ ಅವನೇ ಸುಮ್ಮನ್ ಕೊಡ ಅಂದ್ರ ನಾ ಕೊಡ ಅಂದ್ರ ಕೊಡ್ತಾನ. ಫ್ರೀ ಆಗಿ ಕೇಳಮು. ನಾಲ್ಕು ಉಳ್ಳಾಗಡ್ಡಿ ಕೊಡು ಅಂತಂದ್ರ ಆಯ್ತು. ಕೇಳಂತಾಡ್ರಿ ಅವ್ರ ಹೋಲಿ. ಅಂಕಲ್ ನಾಲ್ಕು ಉಳ್ಳಾಗಡ್ಡಿ ಕೊಡ್ರಿ ಅಂಕಲ್. ನಾಲ್ಕೇ ನಾಲ್ಕು. ನಾವ್ ಪಾರ್ಟಿ ಮಾಡ್ಲಾಕ್ ಹೊಂಟೇವ್ರಿ ಅದಕ್ಕ.
ಈಗ
thanks ರೀ ಅಂಕಲ್. ನಾಕ್ ನಾಲ್ಕು ಉಳ್ಳಾಗಡ್ಡಿ ಅಂಕಲ್ ಫ್ರೀ ಕೊಟ್ರ.
ಏ ಬಾಳೆಹಣ್ಣು ಬಾಳೆಹಣ್ಣು
ಏನ್ ತೋತಿ ಕಗ್ಗಾವಂತಾವು ಕಗ್ಗ ಕಗ್ಗ ಇದ ನೋಡು ಬಾ.
ಯಾವಲ್ಲ ಹಣ್ಣು ನಿಮ್ ಬಾಳೆಹಣ್ಣು ಸ್ವಲ್ಪ ಹೆಂಗ್ ಕೊಡ್ತಾರ?
ಹೌದೌದು ತಗೋ ಕ್ಯಾಶ ಬ ಅವೇ ಕೇಟ ಬಾಳ ಹೆಂಗ್ರಿ?
ಚೀಟ ठीक है, तीस रुपये डजन, साठ रुपये डजन.
ये काकना को ये तीस रुपये ना, ये कग्गा ಬೇಡ.
ये तो ठीक है.
ये कम करो.
तीस रुपये डजन बोलो ना, चालीस रुपये.
अरे तीस रुपए बोले ना, अभी भी डबल बोलते क्या? एक ही बोले ना तुम.
एक रेट था उसमें क्या है कि
एक डजन दो.
ऐसा तो निकालो बेड़ो, मैं भी आता हूँ उसमें.
अरे अरे आ रहे ना, बोल रहे ना, कम करो.
क्या कन्नड़ा बात नहीं चलती देखा.
ಹಾ
कन्नड़ा चलती इतने जरूरी नहीं. कर्नाटक में कर्नाटक नहीं चलती.
ಇಲ್ಲಿ ಇಲ್ಲಿ ಮಾತೇ ಆಡಲ್ಲ ಅಂತ, ಕನ್ನಡ ಮಾತೇ ಆಡಲ್ಲ ಅಂತ ಇವ್ರೆಲ್ಲ. ಎಲ್ಲ ಹಿಂದಿನೇ ಮಾತಾಡ್ತಾ ಅಂದ್ ಅಷ್ಟು ಮಂದಿ. ಯಾಕಂದ್ರೆ ಇಲ್ಲಿ ಗೋರ್ಮಾಟಿ ಇಲ್ಲಿ ಜಾಸ್ತಿ
तेलुगु बात करते हैं ज्यादा.
तेलुगु बात नहीं.
ಗೋರ್ಮಾಟಿ ಗೋರ್ಮೆಂಟ್ ಜಾಸ್ತಿ ಅಲ್ಲ ಹೋಗ ಕ್ಯಾ?
हाँ,
ಇಲ್ಲ
ಏ ಗೌರ್ಮೆಂಟ್ ಜಾಸ್ತಿ ಅದ ಇಲ್ಲಿ, ಗೌರ್ಮೆಂಟ್ ಜಾಸ್ತಿ ಅದ ಇಲ್ಲಿ.
ಜಾಸ್ತಿ ಆಂಧ್ರ ಅದಲ್ಲ, ಆಂಧ್ರ ಸರ್ ಮಾತಾ.
ಆಂಧ್ರ ಇದ್ರ ಬಿ ಜಾಸ್ತಿ ಗೌರ್ಮೆಂಟ್ ಜಾಸ್ತಿ ಅದ.
हैदराबाद है ना, उस हिसाब से पूरे ये
ಹಾ.
ಕನ್ನಡ ಮಾತಾಡಲ್ಲ ಅಂತ ಜಾಸ್ತಿ ಇಲ್ಲಿ, ಗೌರ್ಮೆಂಟ್ ಜಾಸ್ತಿ ಆದಂತ ಇಲ್ಲಿ.
ಊರ್ ಮಟ್ಟಿಗೆ. ಓಕೆ, ಯಾರ್ಯಾರು ಯಾವ ಜನ ಇದ್ರೆ ನಮಗ್ ಒಟ್ಟು ನಮ್ಮ ನಮ್ ಕನ್ನಡ ಬರ್ತಾವಲ್ರಿ ಸಾಕು, ಇನ್ನೇನ್ ಇನ್ನೇನೇ ಬೇಕು ಸಾಕು.
ಬಂದ್ರೆ ಮಾತ್ರ ಬರ್ತದ.
ಬರ್ತಾವ, ಬಂದ್ರ ಬಿ ಮಾತಾಡಲ್ಲ.
ಕರ್ನಾಟಕದ ಕನ್ನಡ ಮಾತಾಡಲ್ಲ ಇಲ್ಲ.
ಹಾ, ಯಾರು ಮಾತಾಡಲ್ಲ, ಏನ್ ಮಾಡ್ಬೇಕು? ಹ್ಮ್
ಅರಣ್ಯ ಅಧಿಕಾರಿಗಳ ಗುಂಡಾಗಿರಿ ತಡೆಗಟ್ಟಲು ಒತ್ತಾಯಿಸಿ
ಹಾ, ಗುಂಡಾಗಿರಿ ಯಾರು ಮಾಡಲ್ಲ ಹೋದು.
ಜುಲೈ ಒಂಬತ್ತರಂದು ರೈತ ಕಾರ್ಮಿಕರ ಪ್ರತಿಭಟನೆ ಬಿಡುಗಡೆ.
ಗುಂಡಾಗಿರಿ ಎಲ್ಲ ದೊಡ್ಡ ದೊಡ್ಡ ಊರ ಮಾಡ್ತಾರ. ಇಲ್ಲಿ ಯಾರು ಗುಂಡಾಗಿರಿ ಮಾಡಲ್ಲ, ಏನು ಮಾಡಲ್ಲ.
ಏ ಬಸ್ ಬಸ್.
ಗುಂಡಾಗಿರಿ ಮಾಡಲೇ ಮಾಡ್ತಾರ. ನಡಿ ದೋಸ್ತ, ಇವೇನ್ ಬಸ್ ನಮ್ SEDAMಗಿಂತ ದೊಡ್ಡ ದೊಡ್ಡ ಬಸ್ ಅವ. ಎಲ್ಲ ಬಸ್ ಒಂದೇ ಅವಲ್ಲ ಇಷ್ಟೇ. ಏನ್ ಮಾಡ್ಬೇಕು, ಶೀತ ಆಗ್ಯ ಜಾಸ್ತಿ ಆಗ್ಯದ. ಇವು ಹೈನ್ ಟೈಮಿಗೆ ಕರ್ಕೊಂಡ್ ಬಂದಾವ. ಏ ಚಿಕನ್ ನೋಡ್ದವ್ರು ತಿನ್ಸ್ಬೇಕಲ್ಲತ್ತದ, ತಿನ್ಬೇಕಲ್ಲತ್ತದ ನನಗ, ಇವ್ರಿಗೆ ತಿನ್ಸ್ಬೇಕಲ್ಲತ್ತದ. ಬಟ್ ಏನ್ ಮಾಡಂದೆ, ನಮ್ಮ ಅಣ್ಣವ್ರು ತಿರುಪತಿಗೆ ಹೋಗ್ಯಾರ, ಬರ್ತಾರ. ತಿರುಪತಿ ಹೋಗಿ ಬಂದ್ಮ್ಯಾಗ ಮುಗಿಸಿದ ಮ್ಯಾಗ ಚಿಕನ್, ಅಲ್ಲಿ ತನಕ ಚಿಕನ್ ಇಲ್ಲ ಮನೆ. ಮತ್ತೆ ಈಗ ತಿಂದೇವ್ ಅಂದ್ರ ಮತ್ತ ಬೈತಾರ ಮನೆ, ಹೀಗೆ ಮುಟ್ಟಿದ್ದೇನ್ ಚಿಕನ್ ಅಂತ. ಈಗ ಎಲ್ಲ ಸೈಡ್ ಎಲ್ಲಿ ನೋಡಿದ್ರು ಚಿಕನ್ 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 ಚಿಕನ್. ಎಲ್ಲಿ ನೋಡ್ರಿ ಚಿಕನ್, ಎಲ್ಲಿ ನೋಡ್ರಿ ಚಿಕನ್.
ಇದ್ರ
ಯಾ ನೋಡ್ರಿ, ಇದೇ ನಮ್ಮ ಗ್ಯಾಂಗ್ ಪೂರ ಟೀಮ್. ಇಲ್ಲಿ ಯಾರು ನೋಡ್ರಿ ಟೀಮು, ಬಟ್ ಯಾರ ಮುಖ ತೋರ್ಸಲ್ಲ, ಅವ್ರವ್ರ ಪಾಡಿಗೆ ಅವ್ರು ಇರ್ತಾರ ಇಷ್ಟೇ.
ನೋಡಿ ಫ್ರೆಂಡ್ಸ್,
ಯಾರ ಯಾರ್ದವ್ರು ಅಂದೇವ್ ನಾವು ಸ್ವಲ್ಪ ನಮ್ ನಮ್ಮದಾದ್ ಬಿಡ್ರಿ, ಬಿಡ್ರಿ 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 ನೀವು ಬಾಳ ಬಿಡ್ರಿ ನೀವು. ಇದು ಬಿಡು. ನಾವು ಕಿಚಡಿ ಮಾಡ್ತೀನಿ ನೋಡ, ಬಿಡು ಬಿಡು, ಇಚ್ಚೆ ಸಿದ್ಧ ಹಾಕ್ತೀನಿ ಬಿಡು. ಯಾರ್ದವ್ರು ಅಂದೇವ್ ಅಲ್ಲಿ ನಮ್ಮ ಸಂಸ್ಥೆ ತಿನ್ನಿಸ್ತಾರಪ್ಪ ಮಲ್ಲು. ಇಲ್ಲ ಮತ್ತೆ ನಂಬದೇ ಆಗ್ತಿಲ್ಲ ಅಂತ ನೀವು.
ಸರಿ.
ಎಲ್ಲ ಮಾರಿ
ಫ್ರೆಂಡ್ಸ್, ಇಡ್ತೊಂಡಿ ನೋಡು ಫ್ರೆಂಡ್ಸ್.
ಇವನು ಡಕ್ಕಲ್ ಮಾರಿ ನಾ ಎಲ್ಲಿ ಬಿ ನೋಡಿಲ್ಲ, ನಾ ಹೇಳಿಲ್ಲ, ನಾ ಅವಾಗ ಹೇಳಿಲ್ಲ.
ನಾ ಹೇಳಾಗ ಇವನ್ ಬರೀ
ನೀವು ಖರ್ಚು ಮಾ ಒಂದ್ ರೂಪಾಯಿ ಖರ್ಚು ಮಾಡಲ್ಲ, ಮಂದಿ ಬಲ್ಲಿ ಇದೆ ಇವನೇ ನೋಡ್ರಿ ಕಂಜೂಸ್ ನನ್ ಮಗ. ಇವ್ ಊರ್ ಕಂಜೂಸ್ ನನ್ ಮಗ ಇವ್.
ಇದನ್ ಮುಗಿದ್ನ ಹೇಳಾಗ ಈ ಕಡೆ ಬಾನೆ.
ಏ ಹೇಳ ಹೇಳ ಹಂಗೆ ಹೇಳ ಹೇಳ.
ನೋಡಿ ಫ್ರೆಂಡ್ಸ್, ಎಲ್ಲೋಣ ತಗೊಂಡಿದ್ ಬಾಳೆಹಣ್ಣು ಇವಂದಂತೇನೀಗ.
ನಾ ಕೊಟ್ಟಿನಿ ರೊಕ್ಕ, ರೊಕ್ಕ ನಾ ಕೊಟ್ಟಿನಿ. ಏ ಯಾರ್ ಕೊಟ್ಟಾರಪ್ಪ ರೊಕ್ಕ? ನಾ ಕೊಟ್ಟಿನಿ.
ಎಲ್ಲೋಣನ್ ಕೈದಂದ ಅದಲ್ಲ,
ಹೇಳಲ್ಲ ಎಣ್ಣೆ ಅವನ್ ತಗೊಂಡಿತ್ತು
ಅವನ್ ಕೈದಾಗ ಅದಲ್ಲ ಅಣ್ಣ.
ಕೈದಾಗಿತ್ತು.
ತಿಲ್ಲ ಕೊಡತ್ತೆ ಬಿಡ.
ತಿನ್ನು ತಿನ್ನು.
ಹೇಳ್ದ ನೋಡು ಅವನ.
ಆಯ್ತಾಯ್ತಾಯ್ತು, ತಿನ್ನು ತಿನ್ನು. ಏನ್ ತಿಂದ್ರ ಬಿ ಅಕ್ಲಿ ಮಾರಿನೇ. ಹಾ, ಕೊಡ್ತೇನೆ.
ಜನಗಳು ಒಳಗ ಉಬ್ಬಿಡಾಕ ಬರೋದು ದನ ಎಲ್ಲ ಮೇಯ್ಸ್ಲಾಕ್ ಹೋಗ್ತಾರ ಒಳಗ. ಅವ್ನ ಮಾತು ಲವ್ ಮಾಡಕ್ ಹೋಗ್ಬೇಡ್ರಿ ದೋಸ್ತ. ಲವ್ ಮಾಡ್ರಿ ತಿಳ್ಕೊ, ಪರ್ಮಿಷನ್ ಹಾಕೊಂಡ್ ಮಾಡ್ಕೊರಕಿಗೆ ಇಲ್ಲ ನಿಂತೆಗೆ ಆತದ ನೋಡ್ರಿ. ಹೀಗೆ ಸಣ್ಣ ವಯಸ್ಸಿನಾಗ ಮಾಡ್ಕೊಂಡು ಮೂವತ್ತು ವಯಸ್ಸಿನಾಗ ಲಗ್ನ ಮಾಡ್ಕೊಂಡು ಬೇರೆ ಕಡೆ. ಆಂಟಿ ಬೇಜಾರಾಗ್ಯದ ಗೇಮ್ ಬಾಳ ಬೇಜಾರಾಗ್ಯದ. ಬೈಕಿನ ಹೋದು ಎಲ್ಲ ಹೇಳತ್ತೀನಿ ನನಗೆ. ಬೇಜಾರಾಗಿದೆ. ಅಕ್ಕ ಮುಖ ಲವ್ ಮಾಡಕ್ ಹೋಗಂತಿ ಲವ್ ಮಾಡಿ ಲವ್ ಬೇಕಂದ್ರೆ ಯಾರ ಬಂದಳು ನೀವು ಕೊಂಡೋಗಿ ಬಂದಳು ಕೊಟ್ಟು ಜನಗಳು ಪ್ರೀತಿ ಅದು ಅವ್ವ ನಿಮ್ಮ ಲವ್ ಮಾಡ್ರಿ, ಲವ್ ಮಾಡಂದ್ರು ಒಂದ್ ವರ್ಷ ಲವ್ ಮಾಡಿ ಲಗ್ನ ಹಾಕ್ಬಿಡ್ರಿ. ಏ ಜಾಸ್ತಿ ವರ್ಷ ಲವ್ ಮಾಡ್ಬಾರ್ದು. ಎಷ್ಟು ಲವ್ ಮಾಡ್ದೆ ಸತ್ಯ ಹೋಗ್ಬೇಕು. ಕುಲ್ಲ ಕುಲ್ಲ ಆರೇ ತಿಂಗಳು ಮಾಡಿ ಗೊತ್ತಾಯ್ತಂತ ತಿಳ್ಕೊರಿ. ಈಗ ಆ ನಮೂನಿ ಇರಂಗಿಲ್ಲ, ಇರಂಗಿಲ್ಲ. ಹೀಗೆ ಹೀಗೆ
ಪ್ಲೇಸ್ ನೋಡ್ರಿ ಇದೆ ದಬ್ದಬ್ಗೆ ಅಂತಿರೋ. ನಾವು ದಬ್ದಬ್ಗೆ ಹೋಗ್ಬೇಕಂದಿದ್ದೆವು, ಬಟ್ ಅಲ್ಲಿ ಬೇಡ ಅಣ್ಣ, ಅಲ್ಲಿ ಬಿಟ್ಟು ಎತ್ತಿಪೋತಕ ಹೋಗಮ್ಮ, ಪ್ಲೇಸ್ ಭಾರಿ ಇರ್ತದ ಅಂದ್ರ. ನಾವು ಹೋಗಿನಪ್ಪ ಪೈಲೆ ಬಿ ಅಂದ್ರ ಬಿ, ಇಲ್ಲ ಅಣ್ಣ ನಡಿ ನಮ್ ಕರ್ಕೊಂಡ್ ನಡಿ ಅಂತಂದ್ರು. ಅವ್ರು ಬಿ ಪೈಲೆ ಬಿ ಬಂದಿರಂತ. ಬಟ್ ಬೇರೆ ಕಡೆ ಪ್ಲೇಸ್ ಇನ್ನ ಭಾರಿ ಅದ. ಈ ಪ್ಲೇಸ್ ಇನ್ನ ಇದು ನಾರ್ಮಲ್, ಇದು ಮೇನ್, ಇದು ನೀರ್ ಬರೋದು ಇದು ಮೇನ್. ಇಲ್ಲಿ ಇದು ಪಬ್ಲಿಕ್ ನೋಡ್ರಿ, ರೈಡರ್ಸ್ ಬಂದಾರ, ಬೇರೆ ಬೇರೆ ಕಾರ್ ಗೀರ್ ತೊಂದಾರ. ಫ್ಯಾಮಿಲಿ ತಗೋ ಫ್ಯಾಮಿಲಿದವ್ರು ಬಾಳ್ ಮಂದಿ ಬರ್ತಾರ ಇಲ್ಲಿ. ಜಾಸ್ತಿ ಫ್ಯಾಮಿಲಿದವ್ರು ನೋಡ್ಬೋದು ಇಲ್ಲಿ, ಬಹುಶಃ ಲೇಡೀಸ್ ಜಾಸ್ತಿ ಅರ, ಬಟ್ ಅದ್ರಕ್ಕಿಂತ ಹುಡುಗರೇ ಜಾಸ್ತಿ ಬರ್ತಾರೆ ಇಲ್ಲಿ. ನೋಡ್ಬೋದು ಹುಡುಗರು ಇಲ್ಲಿ ಕುಂತ್ರೋಡಾಗ ನಮ್ಮ ಹುಡುಗ ಮಾಡತ್ತಾರ. ನಮ್ಮ ಹುಡುಗರು ಇಲ್ಲಿ ಅಲ್ಲಿ ನಿಂತಾರ, ಇಲ್ಲಿ ಒಬ್ಬ ನಿಂತಾನ. ಆಗ ಅಲ್ಲಿ ಲಾಸ್ಟ್ ಅಲ್ಲಿ ಎಂಡಿಂಗ್ ಆರೋಡ್ರ ಅಲ್ಲಿ ಪೂರ ವೈಟ್ ಹೆಂಗಿದಾವು ಝೂಮ್ ಮಾಡಿ ತೋರ್ಸತ್ತೀನಲ್ಲ. ಅವ್ರು ಮೂವರು, ಅವ್ರ ಮೂವರು, ಅವ್ರ ಮೂವರು ಇಷ್ಟೇ ಅದು. ಇಲ್ಲಿ ತಗ ಇಷ್ಟೇ ಇಲ್ಲ ಇದು ಜಾ ಇದು ಇಷ್ಟೇ ಇಲ್ಲ ಇದು. ಇಲ್ಲಿದು ಇದು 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 ನಾರ್ಮಲ್ ಇದು. ಇನ್ನ ಇದು ಮೇನ್ ಅಲ್ಲಿ ಅದ, ಅಲ್ಲಿ ತೋರಿಸ್ತೀನಿ ನಾನು ನಿಮಗೆ ಇದೆಲ್ಲ. ಇಲ್ಲಿ ಖಾಲಿ ಇದು ಬಾಳ ಮಂದಿ ಇಲ್ಲಿ ಸೂಸೈಡ್ ಗೀಸೈಡ್ ರೇಪ್ ಗಿ ಬಹಳ ಆಗ್ಯಾವ ಇಲ್ಲಿ. ಜಾಗ ಬಾಳ ಡೇಂಜರ್ ಅದ ಇದು. ಅಂತ ಇಂತ ಜಾಗ ಅಲ್ಲ ಇದು, ಬಾಳ ಡೇಂಜರ್ ಜಾಗ. ಕಪಲ್ಸ್ ಖಾಲಿ ಜಾಸ್ತಿ ಜನ ಇದ್ರು ಕಪಲ್ಸ್ ಬರ್ಬೋದು, ಬಟ್ ಒಬ್ರು ಇಲ್ಲಿ ಯಾರು ಇಲ್ದಾಗ ಕಪಲ್ಸ್ ಅದು ಬರಂಗಿಲ್ಲ. ಆ ಇಲ್ಲಿ ಪೊಲೀಸರು ಬಿ ಅವಾಗ ಅವಾಗ ಇರ್ತಾರೆ ಇಲ್ಲಿ. ಬಟ್ ಪೊಲೀಸರು ಇವತ್ತಿಲ್ಲ ಯಾಕೇನು. ಬಟ್ ಪಬ್ಲಿಕ್ ಬಿ ಹಂಗೆ ಅದ, ರಶ್ ಅದ ಫುಲ್ ನೋಡ್ಬೋದು. ಪಬ್ಲಿಕ್ ಬಿ ಕಾರ್ ಗೀರ್ ಎಲ್ಲ ತಗೊಂಬಂದಾರ. ರೈಡರ್ಸ್ ಬಿ ಬಂದಾರ. ಅವ್ರ ಬೈಕ್ ಎಲ್ಲವ ಇಲ್ಲ ನೋಡ್ರಿ, ಅವ್ರ ಬೈಕ್ ನೋಡ್ರಿ ಇಲ್ಲಿ ಅವ. ಇಲ್ಲೆಲ್ಲ ಬರೀ ನೋಡತ್ತಾರ, ನೋಡ್ಲಿ ಖುಷಿ ಪಡ್ಲಿ, ನಾವೇ ಖುಷಿ ಪಡ್ತೇವ್ ನೋಡ್ರಿ ಇದೆಲ್ಲ.
ನೋಡಿ ಹೆಂಗ್ ಕಾಣ್ತದ ಪ್ಲೇಸ್, ಖತರ್ನಾಕ್ ಕಾಣ್ತದ ಪ್ಲೇಸ್. ಆ ತರ ಈ ತರ ಎಲ್ಲ ಪ್ಲೇಸ್ ಇದು, ಭಾರಿ ಅದ ಪ್ಲೇಸ್ ನೋಡ್ಬೋದು ಬಹುಶಃ. ಹೆಂಗಾದ್ರೆ ನಾ ಅಲ್ಲಿ ತೋರಿಸ್ತೀನಿ ಪ್ಲೇಸ್ ನೋಡ್ರಿ. ನಮ್ ದೋಸ್ತರು ಆ ಕಡೆ ಹೋಗ್ಯಾರ. ಇವ್ರು ಅಲ್ಲಿ ನೋಡ್ರಿ ಹೆಂಗ್ ಕಾಣ್ತದ. ಇವ್ರು ಹೇಳತ್ತಾರ ಡೇಂಜರ್ ಆದಂತ ಜಾಗ, ಅಂಕಲ್ ಬಿ ಹೇಳತ್ತಾರ ಜಾಗ ಡೇಂಜರ್ ಆದಂತ. ಡೇಂಜರ್ ಜಾಗ ಇದು. ಇವ್ರು ಇನ್ನ ಎಷ್ಟು ಫೋಟೋ ಶೂಟ್ ಮಾಡ್ತಾರೋ ಎಷ್ಟಿಲ್ಲ, ಇನ್ನ ಇನ್ನ ಫೋಟೋ ಶೂಟ್ ಮಾಡಿರೋದಾಗದ. ಬರ್ರಿ ಟೈಮ್ ಆಗ್ಯದಂದ್ರ ಹೋಗಮ್ಮ ಅಂತ ಅಲ್ಲತ್ತೀನಿ, ಬೇರೆ ಕಡೆಗೆ ಹೋಗಮ್ ಬರ್ರಿ ಅಂದ್ರ ನಿಂದ್ರಣ ಅಂತ ಅಲ್ಲತ್ತಾರ ಇವ್ರು. ಪೈಲೇನೆ ಊಟ ಮಾಡಿಲ್ಲ ಬೆಳಿಗ್ಗೆ ಹಿಡ್ದು, ಅದೊಂದು ಹೊಟ್ಟೆ ಚರ್ರ ಅಲ್ಲತ್ತದ. Photo shoot photo shoot photo shoot place ನೋಡಿ ಅವ್ರು ಫೋಟೋ ನೋಡಿ ಫೋಟೋ ಹುಚ್ಚು ಏಟದ ಇವ್ರ ಫೋಟೋ ಹುಚ್ಚು ನೋಡ ಅವ್ರಿಗೆ ಏಟದ ಅವ್ರಿಗೆ ಅವ್ರಿಗೆ ಅಲ್ಲಿ ಆ ಜೀತುಗ ಅಲ್ಲಿ ಅವ್ರಿಗೆ ಅಲ್ಲಿ ಪ್ಲೇಸ್ ನೋಡ್ರಿ ಹೆಂಗ್ ಕಾಣ್ತದ ನೋಡ್ರಿ ಪೂರಾ ಪ್ಲೇಸ್. ಇದನ್ನ ಕಡಿಮೆ ಅಲ್ಲಿ ಮುಂದ್ ಸೈಡ್ ಹೋಗಿ ತೋರ್ಸಿ ನಾನು ನಿಮ್ಗೆ ಪೂರಾ ಪೂರಾ ಹೋಗಿ ಅಲ್ಲಿ ಕ್ಲಿಯರ್ ಆಗಿ ಇಲ್ಲೆಲ್ಲ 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 ರೋಡ್ ಕಾಲ್ ಕಾಲ್ ಜಾರ್ತಾವಲ್ಲ ಇಲ್ಲಿ ಅಲ್ಲಿ ಹೋದ್ರ. ಈಗ ನೀರು ಕಡಿಮೆ ನೀರು ಇವೆಲ್ಲ ಇನ್ನ ಕಡಿಮೆ ನೀರು ಇಲ್ಲಿ.
ಹಾ ದಾನಿ ಕಣೋಣ. ಹಾ ಜರ್ರ ಹಾ ಆ ಕಡೆ ಆಯ್ತು.
ಟೆಂಟ್ ಗಿಂಟ ತಂದಾರ ಇಲ್ಲೇ, ಇಲ್ಲೇ ಹಾಲ್ಟ್ ಹಾಕ್ತಾರೆ ಇವ್ರೆಲ್ಲ. ಇವ್ರೆಲ್ಲ ತಂದು ಚುಡುವ ಗಿಡವ ಎಲ್ಲ ತಂದಾರ. ಬಟ್ ತೆಗೆಯರ್ ಆಗ್ಯಾರ ತಿನ್ಬೇಕಂದ್ರ ಇಲ್ಲಿ ಬೈಕ್ ಇಟ್ರ ಸುಮ್ನೆ ನಿಂತಾರ. ವೇಸ್ಟ್ ಬಾಡಿ ತಗೋರೋ ನಡ್ರಿ ಹೋಗಮಂದ್ರ ಬಿ ಸಾಕ ನಮಗಂದ್ರ ಇವ್ರ ಕಾಲಾಗ. ಫೋಟೋ ಶೂಟ್ ಫೋಟೋ ಶೂಟ್ ಅರ್ಧ ಒಂದ್ ಹನ್ನೊಂದು ಅರ್ಧ ಇವಂದೇ ಸಾಕಾಯ್ತ್ ನೋಡು ಫೋಟೋ ಶೂಟ್ದಾಗ. ಎಷ್ಟ್ ತಕೈತು ಫೋಟೋ ತಕೊಂಡೆ ತಕೋಬೇಕು ಫೋಟೋಗಳು. ಆ ಜೀತು
ಇವತ್ತಿಂದ ಎಲ್ಲಾ ಫೋಟೋ ಅಲ್ಲಿ ವಿಡಿಯೋ ಅಲ್ಲಿ ಎಲ್ಲಾ ನಮ್ಮ ಅಣ್ಣ ಮಹೇಶ್ ಅಣ್ಣ ಅವ್ರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ಲತ್ತಾರ. ಅವ್ರಿಗೆ ಒಂದು ದೊಡ್ಡ ಧನ್ಯವಾದ.
ನಾವೇನ ತಗೊಂತಿದ್ದು.
ಇಲ್ಲ, ಹಂಗೇನಿಲ್ಲ ಮಹೇಶ್.
ಪ್ರೀತಿಯಿಂದ ಹೇಳತ್ತೀವಿ. ನಮ್ಮ ಅಣ್ಣ ಬಿ ನೋಡಿ ಇಲ್ಲಿ ದೇವಪ್ಪಣ್ಣ ಹೇಳೋಣ ಅಣ್ಣನ ಬಗ್ಗೆ ಒಂದ್ ಹೇಳ್ತೀನಿ.
ಯಾರ ಬಗ್ಗೆ?
ಅಣ್ಣನ ಬಗ್ಗೆ.
ಮಹೇಶ್ ಅಣ್ಣ ಒಬ್ಬ ಒಳ್ಳೆ ಯೂಟ್ಯೂಬರ್. ಇಲ್ಲಿ ತನ ನಮ್ ಕರ್ಕೊಂಬಂದು ಅಚ್ಚುಕಟ್ಟಾಗಿ ಗೈಡ್ ಮಾಡಿ ಪೂರಾ ಪರಿಚಯಿಸಿದ ಜಾಗಕ್ಕೆಲ್ಲ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಿಂಗೆ ಮುಂದೆ ನಮ್ಮ ಭಾಗದಲ್ಲಿ ಇಂಥ ಟೂರಿಸ್ಟ್ಗಳು ಡೆವಲಪ್ಮೆಂಟ್ ಬಗ್ಗೆ ಸಾಕಷ್ಟು ಹೇಳಿ ಅಂತ ಹೇಳಿ ಕೇಳ್ತೀನಿ. ಅದ್ರ ಬಗ್ಗೆ ಇಲ್ಲಿ ಬರುವಂತ ಪ್ರವಾಸಿಗರು ಇದಕ್ಕ ಪರಿಸರ ಬಗ್ಗೆ ಇದರ ಕಾಳಜಿ ವಹಿಸಬೇಕು.
ಎಲ್ಲ ಇಲ್ಲೆಲ್ಲ
ಅಲ್ಲಿ ನೀರಲ್ಲಿ ಬಾಟ್ಲಿ ಬಿಟ್ಟಾಕಿರಿ, ನೀರ್ ಬಾಟ್ಲು ಕುಡ್ದು ವಾಟರ್ ಬಾಟ್ಲು ಇವೆಲ್ಲ ಈ ತರ ಬಿಟ್ಟಾಕಿದಿರಿ. ಹಾಗಾಗಿ ಬಿಟ್ಟಾಕ್ಬೇಡ್ರಿ. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ತಾವು ಸ್ವಚ್ಛತೆ ಮಾಡ್ರಿ.
ಪರಿಸರ ಉಳಿದ್ರೆ ನಾವೆಲ್ಲ ಉಳಿತೀವಿ. ದಯವಿಟ್ಟು ನೀವೆಲ್ಲ ಸ್ವಚ್ಛತೆ ಕಡೆ ಗಮನ ಕೊಡಿ. I request to all of you, please make the clean.
ನಮ್ಮ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ನೋಡಿದ್ರಿ ಎಷ್ಟು ಕ್ಲೀನ್ ಆಗಿರುತ್ತೆ ಇಲ್ಲ ಮೇಂಟೈನ್. ಇದಕ್ಕೆ ನೋಡ್ರಿ, ನಮ್ಮ ಭಾಗದ ಇರೋದೇ ಒಂದದ, ಕೆಲವೊಂದ್ ಚಂದ ಇಟ್ಕೋಬೇಕಂತ ಹೇಳ್ತೀವಿ. ಅದನ್ನು ನೀವು ಹೊಲಸ್ ಮಾಡಿದ್ರೆ ಯಾರು ಬರಲ್ಲ. ದಯವಿಟ್ಟು ಬಾಟಲ್ ಅಲ್ಲಿ, ಕ್ಯಾರಿ ಬ್ಯಾಗ್ ಅಲ್ಲಿ ನೀವ್ ಏನ್ ತಗೊಂಡ್ ಬರ್ತೀರಿ ಅದು ತಿಂದು ಹಂಗೆ ಜೋ ವಾಪಸ್ ರಿಟರ್ನ್ ನಿಮ್ ಜೋಬಲ್ ಅಥವಾ ನಿಮ್ ಬ್ಯಾಗ್ ಅಲ್ಲಿ ಹಾಕೊಂಡು ತಗೊಂಡ್ ಹೋಗಿರಿ ಅಂತೇಳಿ ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಮುಂದಿನ ನಾವಿಲ್ಲಿ ಮಲ್ಲಮಾರಿ ಯಾವ್ದು ಮಾಮ?
ಮಲ್ಲಮಾರಿ.
ಆ ಚಂದ್ರಪಳ್ಳಿ ಡ್ಯಾಮ್ ಹೋಗ್ತೀವಿ.
ಚಂದ್ರಪಳ್ಳಿ ಡ್ಯಾಮ್.
ಅದ್ರ ಬಗ್ಗೆ ನಮ್ಮ ಅಮ್ಮರು ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾರ. ನಾನು ಅಲ್ಲಿ ನೋಡಿಲ್ಲ, ಹೋಗ್ಬೇಕಂತ ಕಾತರ ಇದ್ದೀವಿ. ನೋಡೋಣ ಬರಿ ತೋರಿಸ್ತೀವಿ.
ವೇಟಿಂಗ್ ಫಾರ್. ನಾನು ಅವಾಗಿನ ಹಿಡಿದು ಹೇಳಿನಲ್ಲ, ಪ್ಲೇಸ್ ತೋರಿಸಿ ನಿಮಗೆ, ಪ್ಲೇಸ್ ತೋರಿಸ್ತೀನಿ ಬೇರೆ ಅದಂತ. ಇಲ್ಲಿ ನೋಡಿ ಪ್ಲೇಸ್ ಹೆಂಗಿದೆ. ಮೇಲಿಂದ ಬಿದ್ದಿರಲ್ಲ ತಳಗ, ಮತ್ತ ಸಿಗ್ತದ ಸಿಗಲ್ಲ ಬಾಡಿ ಗೊತ್ತಿಲ್ಲ ನೋಡ್ರಿ. ಹ್ಮ್ ಹಿಂಗಿದೆಯಾ? ಮತ್ ಅಲ್ಲಿ ಅಲ್ಲಿ ಹೋಗ್ತೀನಿ. ಆಗ ಅಲ್ಲಿ ಹೋದ್ನಾಗ ಇನ್ನ ಪೂರ ಇಲ್ಲಿ ಪೂರ ಇದೆಲ್ಲ ತೋರಿಸ್ತೀನಿ. ಈಗ ಇದೆಲ್ಲ ತೋರ್ಸ್ತೀನಿ, ಇದೆಲ್ಲ ಪೂರ ಎ ಟು ಜೆಡ್. ಅಲ್ಲಿ ಹೋದ್ರೆ ಕ್ಲಿಯರ್ ಕಾಣ್ತದ. ಎಲ್ಲ ತೋರ್ಸ್ತೀನಿ ಪೂರ, ಸ್ವಲ್ಪ ಅಲ್ಲ ಪೂರ ತೋರ್ಸ್ತೀನಿ ನೋಡ್ರಿ. ನೋಡ್ರಿ.